ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhanu. Welcome to my channel Bhanu Priya in Kannada. ನಾನಿವತ್ತು ಸಂಡೇ, ಇವತ್ತು ಬೆಳಿಗ್ಗೆನೆ ಏನಾದರೂ ನಾನ್ ವೆಜ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ, ಮಟನ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಸೊಪ್ಪೆಲ್ಲ ತಂದಿದ್ರು. ಅದೆಲ್ಲ ನೀಟಾಗಿ ತೊಳ್ಕೊಂಡು ಹೆಚ್ಚಿಟ್ಕೊಂಡೆ. ಪ್ರತಿ ಭಾನುವಾರನೂ ನಮ್ಮನೆ ಯಾವಾಗ್ಲೂ ಸ್ಪೆಷಲ್ಲೇ ಇರುತ್ತೆ. ಯಾಕೆಂದ್ರೆ ಒಬ್ರಾದ್ರೂ ಒಬ್ರು ಗೆಸ್ಟ್ ಬಂದೇ ಬಂದಿರ್ತಾರೆ, ಇಲ್ಲ ನಮ್ಗೊಳಗೆ ತಿನ್ಬೇಕು ಅಂತ ಅನ್ಸ್ದಾಗ ನಾವು ನಾನ್ ವೆಜ್ನ ಮಾಡ್ಕೋತಾ ಇರ್ತೀವಿ. ನನ್ನ ಮಗಂಗಂತೂ ಮಟನ್ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ, ನನ್ನ ಹಸ್ಬೆಂಡ್ಗೆಲ್ಲ. ಹಾಗಾಗಿ ನಾನು ಮಟನ್ ಬಿರಿಯಾನಿನ ಮಾಡ್ಕೋತಾ ಇದ್ದೆ. ಮಟನ್ ಬಿರಿಯಾನಿ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ಒಂದ್ಸಲ ತೋರಿಸ್ತೀನಿ ನಿಮ್ಗೆ. ಫಸ್ಟು ನಾನು ಒಂದು ಕೊತ್ತಂಬರಿ ಸೊಪ್ಪು ಮತ್ತೆ ಮೆಂತ್ಯ ಸೊಪ್ಪು ಮತ್ತೆ ಪುದೀನ ಮೂರ್ನು ತೊಳೆದು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಮಟನ್ನು ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಸೊಪ್ಪುಗಳೆಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ.
ಪಲಾವ್ಗೆ ಹಾಕುವಂತ ಚಕ್ಕೆ, ಲವಂಗ, ಮೆಣಸು, ಜೀರಿಗೆ, ಸೋಂಕಾಳು, ಪಲಾವ್ ಎಲೆ, ಪಲಾವ್ ಮೊಗ್ಗು, ಕಸ್ತೂರಿ ಮೇಥಿ, ಅರಿಶಿನ, ಪೆಪ್ಪರು ಎಲ್ಲ ಕೂಡ ತಗೊಂಡಿದ್ದೀನಿ. 3 ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ ದಪ್ಪದಾಗಿ. 20 ಮೆಣಸಿನ್ಕಾಯಿ ತಗೊಂಡಿದ್ದೀನಿ, 2 ಇಡೀ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ, 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡು, ಒಂದು ಬೌಲು ಮೊಸರು ಮತ್ತೆ 1 ಸ್ಪೂನು ಚಿಲ್ಲಿ ಪೌಡರ್ ತಗೊಂಡಿದ್ದೀನಿ. ಅದನ್ನ ತೋರ್ಸಕ್ ಆಗ್ಲಿಲ್ಲ ನಿಮ್ಗೆ. ಇವಾಗ ನಾನು ಒಂದು ಮಟನ್ನ ತಗೊಂಡಿದ್ದೆ ಅಲ್ವಾ, ಒಂದು ಕುಕ್ಕರ್ಗೆ ಮಟನ್ ಒಂದ್ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಮಟನ್ ಹಾಕ್ತಾ ಇದ್ದೀನಿ. ಮಟನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವು ಏನ್ ಮಟನ್ ಹಾಕಿರ್ತೀವಿ ಅದು ನೀರೆಲ್ಲ ಫುಲ್ ಸಿಯೋವರೆಗೂ ನಾವು ಮಟನ್ನ ಹುರ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕಿ ಕೂಗಿಸ್ಕೊಳ್ಳಿ. ಮಟನ್ಗೆ ಉಪ್ಪು ಚೆನ್ನಾಗಿಡಿದ್ರೆ ಬಿರಿಯಾನಿ ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತೆ ಬಿರಿಯಾನಿ ಜೊತೆ ಮಟನ್ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ಗೆ ನಾನು ಮಾಡೋ ಅಂತ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ. ಬಂದ್ ಕೇಳ್ತಾ ಇದ್ರು, ಯಾಕೆ ಇನ್ನು ಇಷ್ಟು ಬೇಗ ಮಾಡೇ ಇಲ್ಲ ನೀನು, ಇನ್ನು ಮಾಡ್ತಾನೆ ಇದೀಯಾ ಅಂತ. ಅವರು ಮತ್ತೆ ನನ್ನ ಮಗ ಇಬ್ರು ಕೂಡ ವೆಯ್ಟ್ ಮಾಡ್ತಾ ಇದ್ರು. ಇವಾಗ ಒಂದು ಸ್ಪೂನ್ ಅಲ್ಲಿ ನಾನು ತುಪ್ಪನೂ ಕೂಡ ಹಾಕೊಂಡಿದ್ದೀನಿ. ಅದನ್ನು ವಿಡಿಯೋದಲ್ಲಿ ನಂಗೆ ತೋರ್ಸಕ್ ಆಗ್ಲಿಲ್ಲ, ಹಾಗಾಗಿ ಅದ್ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಈಗ ಒಂದು ಗ್ಲಾಸ್ ನೀರ್ ಹಾಕಿ ಕೂಗಿಸ್ಕೊತಾ ಇದ್ದೀನಿ. ಇವಾಗ ನಾನು ಏನೇನ್ ಸಾಮಾನ್ ತಗೊಂಡಿರೋದೆಲ್ಲ ತೋರ್ಸಿದ್ದೆ ಅಲ್ವಾ ನಿಮ್ಗೆ, ನಾನು ಏನೇನ್ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ. ಅದನ್ನೆಲ್ಲಾನು ಒಂದು ಬಾಣ್ಲಿಗೆ ಹಾಕೊಂಡು ಹುರ್ಕೋಬೇಕು. ಇವಾಗ ಈರುಳ್ಳಿ, ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿ ಕಮ್ಮಿ ಉರಿಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಪಲಾವ್ ಸಾಮಾನೆಲ್ಲ ತೋರಿಸ್ದೆ ಅಲ್ವಾ, ಅದ್ರ ಜೊತೆ ಒಂದು 4 ಗೋಡಂಬಿನೂ ಕೂಡ ಹಾಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಎಷ್ಟು ನೀಟಾಗಿ ಫ್ರೈ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿ ಬಿರಿಯಾನಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ತರ ನೀಟಾಗಿ ಹುರ್ಕೋಬೇಕು. ಅದು ಸ್ಮೆಲ್ಲು ಚೆನ್ನಾಗಿ ಬರ್ಬೇಕು ಗಮ್ ಅಂತ. ಆವಾಗ ಬಿರಿಯಾನಿಗೆ ರುಬ್ಬಕ್ಕೆ ರೆಡಿ ಆಗಿದೆ ಪೇಸ್ಟ್ ಅಂತ ಅನ್ಕೋಬಹುದು ಮಸಾಲೆ. ಇವಾಗ ಇದನ್ನ ರುಬ್ಬಾದ್ಮೇಲೆ, ಸಾರಿ, ಇದೇನು ಹುರ್ದಾದ್ಮೇಲೆ ಟೊಮೊಟೊ ಏನ್ ಹೆಚ್ಚಿಟ್ಕೊಂಡಿದೀವಿ ಅದನ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೋಬೇಕು.
ನೋಡಿ, ಈ ತರ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದ್ಮೇಲೆ ನಾವು ಕಾಯಿ ತುರ್ಕೊಂಡು ಇಟ್ಕೊಂಡಿರ್ತೀವಲ್ವಾ, ಒಂದು ಹೋಳು ಅಂದ್ರೆ ಒಂದು ಬೌಲು ಕಾಯಿನ ಹಾಕೊಂಡು ಅದನ್ನು ಕೂಡ ಸ್ವಲ್ಪ ಹಂಗೆ ಹುರಿಬೇಕು. ಇದು ಹುರ್ದ ಆದಾದ್ಮೇಲೆ ನಾವು ಇದು ತಣ್ಣಗಾಗಕ್ ಬಿಟ್ಟು ಅದಾದ್ಮೇಲೆ ಒಂದು ಬಾಣ್ಲಿಗೆ ಮತ್ತೆ ಸೊಪ್ಪುಗಳು ಏನ್ ತಗೊಂಡಿರ್ತೀವಿ, ಪುದೀನ, ಕೊತ್ತಂಬರಿ ಮತ್ತೆ ಮೆಂತ್ಯ ಸೊಪ್ಪು, ಅದು ಮೂರ್ನು ಹಾಕೊಂಡು ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೊಳ್ಳಿ, ಚೆನ್ನಾಗ್ ಬರುತ್ತೆ ಟೇಸ್ಟು. ಅದ್ ನಾವ್ ಎಲ್ಲಾ ಪಲಾವ್ ಮಾಡ್ಬೇಕಾದ್ರೂ ಅಷ್ಟೇ ಈ ತರ ಡ್ರೈ ಮಾಡ್ಕೊಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಪಲಾವ್ ಮಾಡೋದಕ್ಕೆ ಟೇಸ್ಟು. ನಾನು ಪಲಾವ್ಗೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ನಮ್ಮನೆ ಇವಾಗ ಸನ್ಪ್ಯೂರ್ ಗೋಲ್ಡ್ ವಿನರ್ ಏನು ಯೂಸ್ ಮಾಡ್ತಾ ಇಲ್ಲ, ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇರೋದು. ಹಾಗಾಗಿ ಕೊಬ್ಬರಿ ಎಣ್ಣೆ ಹಾಕಿ ಸ್ವಲ್ಪ ಪಲಾವ್ದು ಮೊಗ್ಗು, ಮರಾಠಿ ಮೊಗ್ಗು, ಎಲೆ, ಕಸ್ತೂರಿ ಮೇಥಿ ಎಲ್ಲ ಪಲಾವ್ಗೆ ಏನೇನು ಮಸಾಲೆನ ಹಾಕ್ತಿವಿ ಅದನ್ನೆಲ್ಲ ಹಾಕೊಂಡು ಹುರ್ಕೋತಾ ಇದ್ದೀನಿ. ಇವಾಗ ಪುದೀನನು ಕೂಡ ತೊಳೆದಿಟ್ಕೊಂಡಿದ್ದೆ ಸ್ವಲ್ಪ, ಅದನ್ನು ಕೂಡ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಎಣ್ಣೆ ಒಳಗಡೆ ಫ್ರೈ ಮಾಡಾದ್ಮೇಲೆ, ಇದೆಲ್ಲ ಫ್ರೈ ಮಾಡಾದ್ಮೇಲೆ ನಾವು ಮಟನ್ನ ಬೇಯಿಸಿರ್ತೀವಿ ಅಲ್ವಾ, ಅದನ್ನು ಕೂಡ ಹಾಕಬೇಕು.
ಇವಾಗ ನಾವು ಮಸಾಲೆ ಏನ್ ರುಬ್ಕೊಂಡಿದ್ವಿ ಅದನ್ನು ಕೂಡ ಹಾಕೊಂಡು ಮಟನ್ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವಾಗ ಮಸಾಲೆನ ಹುರಿಬೇಕಾದ್ರೂ ಜಾಸ್ತಿ ಉರಿಲಿ ಹುರಿಯಕ್ ಹೋಗ್ಬಾರ್ದು, ಸಿಮ್ಗೆ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮಟನ್ ಮತ್ತೆ ಮಸಾಲೆ ಬೇಯಬೇಕಾದ್ರೆ ಈ ತರ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀಟಾಗಿ ಫ್ರೈ ಮಾಡಿದ್ರೆ ಬಿರಿಯಾನಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಪುದೀನ, ಮೆಂತ್ಯ, ಕೊತ್ತಂಬರಿ ಸೊಪ್ಪನ್ನ ಅದನ್ನು ಕೂಡ ಹುರ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೆಲ್ಲ ಮಸಾಲೆ ಹುರಿಬೇಕಾದ್ರೂ ಅಷ್ಟೇ ಸಿಮ್ಗೆ ಹಾಕೊಂಡೆ ಹುರಿತಾ ಇದ್ದೀನಿ ಎಲ್ಲ ಕೂಡ. ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್, 2 ಸ್ಪೂನ್ ಚಿಲ್ಲಿ ಪೌಡರ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಬೌಲು ಮೊಸರು ತಗೊಂಡಿದ್ದೀನಿ ಅಲ್ವಾ, ಅದನ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ನಾವು ಪ್ರತಿದಿನ ಯಾವ್ದಾದ್ರು ಮಟನ್ ಬಿರಿಯಾನಿ ಇಲ್ಲ ವೆಜಿಟೇಬಲ್ ಬಿರಿಯಾನಿ ಏನಾರ ಮಾಡ್ತಾ ಇರ್ತೀವಲ್ವಾ, ಅವಾಗ ಈ ತರ ಮಸಾಲೆಗಳನ್ನ ಸಿಮ್ಗೆ ಹಾಕೊಂಡು ಹುರಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಹೋಳು ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ನಾನು ನಿಂಬೆಹಣ್ಣ ನೀರು ಹಾಕ್ದಾಗ್ಲೂ ಹಾಕ್ಬೋದಿತ್ತು, ನಾನು ಇವಾಗಲೇ ಮಸಾಲೆ ಜೊತೆನೆ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಹಾಕೊಂಡೆ. ಇವಾಗ ನಾನು 6 ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. 6 ಗ್ಲಾಸ್ಗೆ 12 ಗ್ಲಾಸ್ ನೀರು ಹಾಕೋಬೇಕು. ಒಂದು ಗ್ಲಾಸ್ಗೆ ಅಕ್ಕಿಗೆ 2 ಗ್ಲಾಸ್ ನೀರು ಥರ ಹಾಕೊಂಡ್ರೆ ಪಲಾವ್ ಉಡಿ ಉಡಿಯಾಗಿ ಬರುತ್ತೆ. ನೀರನ್ನು ಕೂಡ ಅಷ್ಟೇ ನಾನು ಮೊದಲೇ ಬಿಸಿಗಿಟ್ಟಿರೋದ್ರಿಂದ ಬೇಗನೆ ಬಿರಿಯಾನಿ ರೆಡಿ ಆಯಿತು. ಅದ್ರ ಜೊತೆ ನಾನು ಮಟನ್ ಬೇಯಿಸಿದ ನೀರನ್ನು ಕೂಡ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಆಲ್ರೆಡಿ ಮಟನ್ಗೆ ಉಪ್ಪು ಹಾಕಿದ್ವಿ, ನಮ್ಗೆ ಎಷ್ಟು ಉಪ್ಪು ಬೇಕು ಇವಾಗ ಹಾಕೊಂಡ್ರೆ ಸಾಕು. ನೋಡಿ, ಇವಾಗ ನಾವು ನೀರನ್ನ ಬಿಸಿಗಿಟ್ಟಿದ್ದಕ್ಕೆ ಮಟನ್ ಬಿರಿಯಾನಿ ಬೇಗನೆ ರೆಡಿ ಆಯಿತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಾವು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ಬೇಕಷ್ಟು ನೀರನ್ನ ಅಳತೆ ಪ್ರಕಾರ ಹಾಕಿದ್ರೆ ನೋಡಿ ಈ ತರ ಬಿರಿಯಾನಿ ಉಡಿ ಉಡಿಯಾಗಿ ಬರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮರಿಬೇಡಿ. Thank you for watching.